ಕೇರಳ ಸರಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗೆದುರಾಗಿ ಕಾಲ್ನಡೆ ಜಾಥಾ. ಕೇರಳ ಸರಕಾರದ ಜನವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗೆದುರಾಗಿ ಕೇರಳ ರಾಜ್ಯದಾದ್ಯಂತ ನಡೆಯುವ ಕಾಲ್ನಡೆ ಜಾಥಾ ಅಂಗವಾಗಿ ಮಂಜೇಶ್ವರ ಪಂಚಾಯತ್ ವತಿಯಿಂದ ನಡೆದ ಕಾಲ್ನಡೆ ಜಾಥಾವನ್ನು ಬಿಎಂಎಸ್ ಜಿಲ್ಲಾ ಅಧ್ಯಕ್ಷರಾದ ಉಪೇಂದ್ರನ್ ಕೋಟೆಕಣಿ ಉದ್ಘಾಟನೆಗೈದರು. ಜಾಥಾ ಕ್ಯಾಪ್ಟನ್ ಪ್ರಕಾಶ್ ಕೆಪಿ ರವರ ನೇತೃತ್ವದಲ್ಲಿ ನಡೆದ ಕಾಲ್ನಡೆ ಜಾಥಾದಲ್ಲಿ ಜಿಲ್ಲಾ ಜೊತೆ ಕಾರ್ಯದರ್ಶಿ ದಿನೇಶ್ ಬಂಬ್ರಾಣ, ಯಶವಂತಿ ಬೆಜ್ಜ, ವಲಯ ಅಧ್ಯಕ್ಷ ರವಿ ಎಂಕೆ ಕೋಲ್ಯೂರು, ರವಿ ಮಜಲ್, ಕಿಶೋರ್ ಶೆಟ್ಟಿ ಕುಂಜತ್ತೂರು, ಶ್ರೀಧರ ಬಿಎಂ, ಚಂದ್ರಶೇಖರ ವರ್ಕಾಡಿ, ರಾಮಚಂದ್ರ ಮಿಂಜ, ರವಿಚಂದ್ರ ಶೆಟ್ಟಿ ಪದೆಂಜಿಬೈಲ್ ಭಾಗವಹಿಸಿದರು. ಸಮಾರೋಪ ಸಮಾರಂಭವನ್ನು ಜಿಲ್ಲಾ ಸಮಿತಿ ಸದಸ್ಯ ಎ ಕೇಶವ ಉದ್ಘಾಟಿಸಿದರು.
ಕಾರ್ಮಿಕ ಬಂಧುಗಳೇ, ಎಲ್ಲ ಸಹೋದರ ಸಹೋದರಿಯರು, ಭಾರತೀಯ ಮಜ್ದೂರ್ ಸಂಘದ ನೇತೃತ್ವದಲ್ಲಿ ಇವತ್ತು ಬೆಳಿಗ್ಗೆ ತಲಪಾಡಿಯಿಂದ ಆರಂಭಗೊಂಡ ಕಾಲ್ನಡೆ ಜಾಥೆ ಇವತ್ತು ಯುವ ಸಂಗಡಿ ಟೌನ್ನಲ್ಲಿ ಸಮಾರೋಪಗೊಳ್ಳಲಿದೆ. ಕೇರಳದಲ್ಲಿ ಎಡರಂಗ ಸರ್ಕಾರ ಆಡಳಿತಕ್ಕೆ ಬಂದು ಕಳೆದ ಒಂಬತ್ತು ವರ್ಷವಾಯಿತು. ಒಂಬತ್ತು ವರ್ಷಗಳಿಂದ ಕೇರಳದಲ್ಲಿ ಯಾವುದೇ ಒಂದು ಪದ್ಧತಿಗಳನ್ನು ತರದೆ ಕೇರಳದ ಕಾರ್ಮಿಕರನ್ನು ಹಾಗೂ ಸಾಧಾರಣ ಜನರನ್ನು ವಂಚಿಸುವಂತಹ ಒಂದು ನೀತಿ ಇದು. ಈ ನೀತಿಯ ವಿರುದ್ಧವಾಗಿ ಕೇರಳದ ಎಲ್ಲ ಪಂಚಾಯತ್ಗಳಿಗೆ ಸೆಪ್ಟೆಂಬರ್ ಹದಿನೇಳು ಇವತ್ತಿನಿಂದ ಅಕ್ಟೋಬರ್ ಹದಿನಾಲ್ಕರವರೆಗೆ ಪಂಚಾಯತ್ ಮಟ್ಟದ ಕಾಲ್ನಡೆ ಜಾಥಾ. ಇದರ ಅಂಗವಾಗಿ ಮಂಜೇಶ್ವರ ಪಂಚಾಯತ್ನ ಕಾಲ್ನಡೆ ಜಾಥಾ ಇವತ್ತು ಈ ಸಮಾರೋಪ ಸಮಾರಂಭಕ್ಕೆ ತಲುಪಿದೆ.